ಈಶಾನಾಟ್ಯ ಕಲಾ ಅಕಾಡೆಮಿ. ನೀವು ಮತ್ತು ನಿಮ್ಮ ಮಕ್ಕಳು ಒಳ್ಳೆಯ ನೃತ್ಯ ಹಾಗೂ ಸಂಗೀತವನ್ನ ಕಲಿಯಬೇಕಾದ್ರೆ ಈಶಾನಾಟ್ಯ ಕಲಾ ಅಕಾಡೆಮಿಗೆ ಒಮ್ಮೆ ಭೇಟಿ ನೀಡಿ. ನಮ್ಮ ಕಲಾ ಅಕಾಡೆಮಿಯಲ್ಲಿ ಭರತನಾಟ್ಯ, ಶಾಸ್ತ್ರೀಯ ನೃತ್ಯ, ಸಂಗೀತ, ಜನಪದ ಸಂಗೀತ ಹೇಳಿಕೊಡಲಾಗುತ್ತದೆ. ವಿಳಾಸ: ಪೊಲೀಸ್ ಸ್ಟೇಷನ್ ಹಿಂಭಾಗ, ವೆಂಕಟೇಶ್ವರ ಬಡಾವಣೆ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಹತ್ತಿರ, ಶ್ರೀನಿವಾಸಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9019101834.
ನಮ್ಮ ಎಲ್ಲ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಮಾದಿಗ ನೌಕರರ ಬಂಧುಗಳ ಆದಿಯಾಗಿ, ಎಲ್ಲ ಮುಖಂಡರ ಆದಿಯಾಗಿ ಇವತ್ತು ಸೇರಿರ್ತಕ್ಕಂಥ ಉದ್ದೇಶ. ಕಾರಣಾಂತರಗಳಿಂದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ರಾಜ್ಯಪಾಲರ ಕರೆ ಬಂತು, ಅವರು 4 ಗಂಟೆಗೆ ರಾಜ್ಯಪಾಲರ ಭವನ ಸೇರ್ಬೇಕಾಗಿದೆ, ಹಾಗಾಗಿ ಅವರು ಹೋಗಿದ್ದಾರೆ ಅಲ್ಲಿಗೆ. ನಾಳೆ ಇದೊಂದು ನಾವು ಮನವಿ ಪತ್ರವನ್ನ ಕೊಡ್ತಾ ಇದ್ದೇವೆ. ಮಾನ್ಯ ಸಚಿವರಲ್ಲಿ ಸಹ ನಾವು ಮನವಿಯನ್ನ ಮಾಡ್ತೇವೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇವೆ. ಜನಸಂಖ್ಯೆಯಲ್ಲಿ ಜಾಸ್ತಿ ಇರತಕ್ಕಂಥ ಸಮುದಾಯ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಬಹಳ ಹಿಂದುಳಿದಿದೆ. ಈ ಸಮುದಾಯಕ್ಕೆ ಏನಾದರೂ ನ್ಯಾಯ ಕೊಡಬೇಕು ಅಂತ ಹೇಳಿದ್ರೆ ಈಗಾಗಲೇ ನಮ್ಮ ಮುಖಂಡರುಗಳೆಲ್ಲ ಮಾತಾಡ್ದಂಗೆ 6% ಅಲ್ಲ 8% ಕೊಡಬೇಕು. ಆದ್ರೂ ಸಹ ಶೋಷಿತ ವರ್ಗಗಳೆಲ್ಲರೂ ನಮ್ಮವರೇ ಅಂತೇಳಿ ನಾವೆಲ್ಲರೂ ಭಾವಿಸಿದ್ದೇವೆ. ನೋಡಿ, ನೀವೆಲ್ಲ ಯೋಚನೆ ಮಾಡ್ಬೋದು. ಇವತ್ತು ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಬೋವಿ ಸಮುದಾಯ ಅಲ್ಲಿ BC ಅಂದ್ರೆ ಹಿಂದುಳಿದ ವರ್ಗ. ಇಲ್ಲಿ ದೇವರಾಜ ಅರಸ್ ಅವರು ಬೋವಿ ಸಮುದಾಯವನ್ನ ಪರಿಶಿಷ್ಟ ಜಾತಿ ಪಟ್ಟಿಗೆ ಸೇರಿದಾಗ ನಾವು ಯಾವುದೇ ತರ ಅಡ್ಡಿ ಮಾಡಲಿಲ್ಲ. ಯಾಕಂದ್ರೆ ಮಣ್ಣು ಕೆಲಸ ಮಾಡುವಂತ ಜನ, ಕಲ್ಲು ಕೆಲಸ ಮಾಡುವಂತ ಜನ, ನಮಗೆ ಕಷ್ಟದ ಒಂದು ಅರಿವಿತ್ತು, ನಮ್ಗೆ ಆ ಶೋಷಣೆ ಅರಿವಿತ್ತು. ನಮ್ಮಂಗೆ ಅವರು ಶೋಷಣೆ ಪಡ್ತಾ ಇದ್ದಾರೆ, ಕಷ್ಟ ಪಡ್ತಾ ಇದ್ದಾರೆ. ಆ ಜನನ ಪರಿಶಿಷ್ಟ ಜಾತಿಗೆ ಸೇರಿಸ್ಕೊಳ್ಳಿಕ್ಕೆ ನಾವು ಸದಾ ಸಿದ್ಧರಿದ್ದೇವೆ ಅಂತೇಳಿ ಅವತ್ತು ನಾವು ಯಾವುದೇ ತರ ವಿರೋಧ ಮಾಡಿಲ್ಲ.
ಇವತ್ತು 101 ಜಾತಿಯಲ್ಲಿರ್ತಕ್ಕಂಥ ವಿಶೇಷವಾಗಿ ನಮಗೆ ನೋವಾಗುತ್ತೆ. ಇವತ್ತು ಯಾವ ಲಂಬಾಣಿಗಳಾಗ್ಬೋದು, ಬೋವಿಗಳಾಗ್ಬೋದು, ಇವತ್ತು ನಾವು ಅಣ್ಣ ತಮ್ಮಂದಿರ ತರ ಇಷ್ಟು ವರ್ಷ ನಾವು ಯಾವ ರೀತಿ ಇದ್ವಿ, ನಾವು ಅದೇ ರೀತಿ ನಿಮ್ಮೊಟ್ಟಿಗೆ ಇರ್ತೇವೆ. ನೀವು ಯಾಕೆ ವಿರೋಧ ಮಾಡ್ತಾ ಇದ್ದೀರಾ ಅನ್ನೋ ಪ್ರಶ್ನೆಯನ್ನ ಈ ಸಭೆಯ ಮುಖಾಂತರ ನಾನು ಮಾಡ್ತಾ ಇದ್ದೇನೆ. ಇವತ್ತು ಯಾಕೆ ನೀವು ನಾವು ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ಇಷ್ಟು ವರ್ಷ ನಾವೆಲ್ಲ ಹಂಚ್ಕೊಂಡು ತಿಂದಿದ್ದೇವೆ. ಇವತ್ತು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿರ್ತಕ್ಕಂಥ ಜನಾಂಗ ಇವತ್ತು ಮುಂದೆ ಬರಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂತ ಕನಸು ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಇಡೀ ರಾಜ್ಯದ ಎಲ್ಲ ಜನರ, ಎಲ್ಲ ವರ್ಗದ ಜನರ ತೆರಿಗೆ ಹಣ ಇವತ್ತು ಪೋಲಾಗಿದೆ. ಇದನ್ನು ಯಾರು ಗಂಭೀರವಾಗಿ ಪರಿಗಣನೆಗೆ ತಗೊಳ್ತಾ ಇಲ್ಲ. ವಿಶೇಷವಾಗಿ ಮಾಧ್ಯಮದವರು ಮತ್ತು ಎಲ್ಲ ವರ್ಗದ ಜನರು ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ, ನಮ್ಮ ತೆರಿಗೆ ಹಣವನ್ನ ನೀವು ಯಾಕೆ ಪೋಲ್ ಮಾಡ್ತಾ ಇದ್ದೀರಾ ಅಂತೇಳಿ. ಇವತ್ತೇನು 1,000, 2,000, 10,000, 20,000, 1 ಲಕ್ಷ, 2 ಲಕ್ಷದಲ್ಲಿ ಆಗಿರ್ತಕ್ಕಂಥ ಈ ಆಯೋಗಕ್ಕೆ ಖರ್ಚಾಗಿರ್ತಕ್ಕಂಥದ್ದಲ್ಲ. ಇವತ್ತು ಯಾವ ಸದಾಶಿವ ಆಯೋಗವನ್ನ ರಚನೆ ಮಾಡಿದ್ರು ಅಥವಾ ಯಾವ HN Nagamohan Das ಅವರ ಆಯೋಗವನ್ನ ರಚನೆ ಮಾಡಿದ್ರು, ಕೋಟ್ಯಾಂತರ ರೂಪಾಯಿ ಜನರ, ಕರ್ನಾಟಕದ ಜನರ ತೆರಿಗೆ ಹಣವನ್ನ ಪೋಲ್ ಮಾಡಿದ್ದಾರೆ. ಇದನ್ನ ಮನಗಾಣಬೇಕು, ಇದನ್ನ ಪ್ರಶ್ನೆ ಮಾಡಬೇಕು ಎಲ್ಲ ಪತ್ರಕರ್ತರು. ಇವತ್ತು ಕೋಟ್ಯಾಂತರ ಹಣವನ್ನ ಇವತ್ತು ಪೋಲ್ ಮಾಡಿ, ಇವತ್ತು ಏನೋ ಒಂದು ಆಯೋಗ ರಚನೆ ಮಾಡಿ ಅದರ ಮುಖಾಂತರ ವರದಿ ತರಿಸ್ಕೊಂಡು ಯಾವ ವರದಿಯನ್ನ ಜಾರಿ ಮಾಡ್ಲಿಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದೀರಾ? ದಯವಿಟ್ಟು ಇದು ಶೋಭೆ ತರೋದಿಲ್ಲ. ಪಕ್ಕದ ತೆಲಂಗಾಣದಲ್ಲಿ ಯಾವತ್ತು ಆಗಸ್ಟ್ 1, 2024ರಲ್ಲಿ ಏನು ಅಂದಿನ ಸುಪ್ರೀಂ ಕೋರ್ಟ್ ಏನು ರಾಜ್ಯ ಸರ್ಕಾರಗಳಿಗೆ ಒಂದು ಅಧಿಕಾರವನ್ನು ಕೊಡ್ತು, ರಾಜ್ಯ ಸರ್ಕಾರಗಳೇ ಮಾಡ್ಬೋದು ಒಳ ಮೀಸಲಾತಿ ಜಾರಿಯನ್ನ ಅಂತೇಳಿ ಒಂದು ಅಧಿಕಾರವನ್ನ ಕೊಡ್ತು. ಆದ್ರೆ ಪಕ್ಕದ ಆಂಧ್ರ ಪ್ರದೇಶ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಅವರು, ಇದೇ ಕಾಂಗ್ರೆಸ್ ಸರ್ಕಾರ, ಅಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಯಾಕೆ ವ್ಯತ್ಯಾಸ, ಯಾಕೆ ವಿಭಿನ್ನವಾದಂತ ನಿರ್ಣಯಗಳನ್ನ ತಗೊಂತಾ ಇದ್ದೀರಾ? ದಯವಿಟ್ಟು ಇದನ್ನ ಮನಗಾಣಬೇಕು. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಬಂಧುಗಳು ನಾಳೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಅಣ್ಣ ಡಾಕ್ಟರ್ MC Sudhakar ಅವರಿಗೆ ಒಂದು ಮನವಿಯನ್ನ ಕೊಡ್ತಾ ಇದ್ದೇವೆ. ಮತ್ತು ಅವರು ಸಹ ವಿಶೇಷವಾಗಿ ಮಾದಿಗ ಸಮುದಾಯದ ಬಗ್ಗೆ ವಿಶೇಷವಾದಂತಹ ಕಾಳಜಿಯನ್ನ ಸಹ ಹೊಂದಿದ್ದಾರೆ. ಅನೇಕ ಬಾರಿ ಅವ್ರ ಜೊತೆಯಲ್ಲಿ ಚರ್ಚೆ ಮಾಡಿದಾಗ ಹೌದು, ಅವರು ಸಹ ವಾಸ್ತವಾಂಶವನ್ನು ಒಪ್ಕೊಂಡಿದ್ದಾರೆ. ಹೌದು, ಜನಸಂಖ್ಯೆಯಲ್ಲಿ ಜಾಸ್ತಿ ಇದೆ, ಆದ್ರೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿರ್ತಕ್ಕಂಥ ಜನಾಂಗ ಮುಂದೆ ಬರಬೇಕಾಗಿದೆ ಅಂತೇಳಿ ಅವರು ಸಹ ಸದನದಲ್ಲಿ ಮಾತಾಡಬೇಕಾಗಿದೆ. ಅವ್ರಿಗೂ ಸಹ ವರದಿ ಎಲ್ಲ ಸಚಿವರು ಕೂಡ ಎಲ್ಲ ವರದಿಯನ್ನ ಕೊಟ್ಟಿದ್ದಾರೆ. ಆ ವರದಿಯನ್ನ ಎಲ್ಲರೂ ಪ್ರತಿಯೊಬ್ಬರು ಓದಿದ್ದಾರೆ. ಅವರು ಅವರ ಒಂದು ಮಂಡನೆಯನ್ನ ಮಾಡಬೇಕಾಗಿದೆ. ಅದನ್ನ ಆ ನಿಟ್ಟಿನಲ್ಲಿ ಇವತ್ತೇನು ಸರ್ಕಾರಿ ಜಿಲ್ಲಾ ಸರ್ಕಾರಿ ನೌಕರರ ಮಾದಿಗ ಬಂಧುಗಳು ಮತ್ತು ಅನೇಕ ದಲಿತ ಪರ ಹೋರಾಟಗಾರರು, ಮಾದಿಗ ದಂಡೋರದ ಮುಖಂಡರು ಎಲ್ಲರೂ ಇಲ್ಲಿ ಸೇರಿರ್ತಕ್ಕಂಥದ್ದು. ವ್ಯಾಪಾರಿಗಳು, ಉದ್ಯಮಿಗಳು, ಯಾರ್ಯಾರಿದ್ದಾರ ಈ ಸಮಾಜದ ಬಂಧುಗಳು ಇವತ್ತೆಲ್ಲರೂ ಇಲ್ಲಿ ಬಂದಿರತಕ್ಕಂಥದ್ದು. ನಾಳೆ 2 ಗಂಟೆಗೆ ಸರಿಯಾಗಿ ಇದೇ ಪ್ರವಾಸಿ ಮಂದಿರದ ಹತ್ರ ಎಲ್ಲರೂ ಸೇರಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಒಂದು ಮನವಿಯನ್ನ ಕೊಡ್ತೇವೆ. ಆ ಮುಖೇನ ಸರ್ಕಾರಕ್ಕೆ ಒಂದು ಆಗ್ರಹವನ್ನ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಏನಾದರೂ ಮೀನಾಮೇಷ ಎಣಿಸಿ ಮುಂದಿನ 19ನೇ ತಾರೀಕು ಸಚಿವ ಸಂಪುಟ ಸಭೆ ಏನಿದೆ ಅಲ್ಲೇನಾದ್ರೂ ಈ ವರದಿ ಅಂಗೀಕಾರ ಆಗಿಲ್ಲ ಅಂತ ಹೇಳಿದ್ರೆ ಇಡೀ ರಾಜ್ಯದಾದ್ಯಂತ ಬೆಂಕಿ ಹಚ್ತೇವೆ.
ಸೀನಾ ನಾಳೆ ಹೋಗೋದಾ? ಗೊತ್ತಿಲ್ಲ.
ಇಡೀ ರಾಜ್ಯದಲ್ಲಿ ದೊಡ್ಡ ಕ್ರಾಂತಿ ಆಗುತ್ತೆ. ಯಾಕಂತ ಹೇಳಿದ್ರೆ 30-35 ವರ್ಷಗಳ ದೊಡ್ಡ ಹೋರಾಟ ಯಾವ್ದಾದ್ರೂ ಕರ್ನಾಟಕ ರಾಜ್ಯದಲ್ಲಿ ಅತಿ ದೊಡ್ಡ ಹೋರಾಟ ಯಾವ್ದಾದ್ರೂ ಇದೆ ಅಂತ ಹೇಳಿದ್ರೆ ಅದು ಒಳ ಮೀಸಲಾತಿ ಹೋರಾಟ. ಒಳ ಮೀಸಲಾತಿ ಹೋರಾಟ ಅತಿ ದೊಡ್ಡ ಹೋರಾಟ. ಹಾಗಾಗಿ ನೀವು ಇವತ್ತು ಏನು ಪಕ್ಕದ ತೆಲಂಗಾಣದಲ್ಲಿ ಪ್ರಾರಂಭವಾದಂತ ಈ ದೊಡ್ಡ ಚಳುವಳಿ, ನ್ಯಾಯಯುತವಾದ ಒಂದು ಚಳುವಳಿ, ಅಣ್ಣ ಡಾಕ್ಟರ್ ಪದ್ಮಶ್ರೀ ಮಂದಕೃಷ್ಣ ಮಾದಿಗ ಅಣ್ಣನವರ ಒಂದು ನೇತೃತ್ವದಲ್ಲಿ, ಅವರ ಒಂದು ನೇತೃತ್ವದಲ್ಲಿ ಅವರೇ ನಮಗೆ ಇವತ್ತು ನಮ್ಗೆಲ್ಲರಿಗೂ ದಾರಿದೀಪ ಆಗಿದ್ದಾರೆ. ಅವರ ಹೋರಾಟ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಅವರು ಎಲ್ಲ ಸಮೀಕ್ಷೆಯನ್ನ ಮಾಡಿ ಪ್ರತಿ ಹಳ್ಳಿ ಹಳ್ಳಿಗೂ ಹೋಗ್ಬಿಟ್ಟು ಸಮೀಕ್ಷೆಗಳನ್ನ ಮಾಡಿ ಅವರು ವರದಿಯನ್ನ ತರಿಸ್ಕೊಂಡಿದ್ದಾರೆ. ಆ ಮುಖೇನ ಅವರ ಹೋರಾಟ ಇತ್ತು. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ಸಹ ಅನೇಕ ಮುಖಂಡರುಗಳು, ಕೆಲವರೆಲ್ಲ ದಿವಂಗತರಾಗಿದ್ದಾರೆ, ಇನ್ನು ಕೆಲವರು ಇನ್ನೂ ಇದ್ದಾರೆ. ಪಾಪ ಇವತ್ತೂ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದಾರೆ 35-40 ವರ್ಷಗಳಿಂದ. ಅವರೆಲ್ಲರಿಗೂ ಜಯ ಸಿಗಬೇಕು ಅಂತ ಹೇಳಿದ್ರೆ ಈ ಒಂದು ನಾಗಮೋಹನ್ ದಾಸ್ ಅವರ ವರದಿಯನ್ನ ಯಥಾವತ್ತಾಗಿ ಜಾರಿ ಮಾಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತಾ ಇದ್ದೇವೆ.